ಮುತ್ತುಗೋಪಾಲ್ ಫಿಲ್ಮ್ ನಿರ್ಮಾಣದಲ್ಲಿ ಸುಮಾರು ಒಂದು ಪಾಯಿಂಟ್ ಎಪ್ಪತ್ತು ಕೋಟಿ ಬಜೆಟ್ನಲ್ಲಿ ತಯಾರಿಸಲಾದ ಗಬ್ಬರ್ ಸಿಂಗ್ ತುಳು ಸಿನಿಮಾ ಮಾರ್ಚ್ ಮೂವತ್ತರಂದು ತೆರೆ ಕಾಣಲಿದೆ ಎಂದು ಸಿನಿಮಾದ ನಟ ಚಂದ್ರಹಾಸ್ ಶೆಟ್ಟಿ ಮಾಣಿ ತಿಳಿಸಿದ್ದಾರೆ. ಇವರು ಬುಧವಾರ ಪುತ್ತೂರು ಪ್ರೆಸ್ ಕ್ಲಬ್ನ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಚಂದ್ರಶೇಖರ್ ಸನಿಲ್ ಮತ್ತು ನಾಗೇಶ್ ಪೂಜಾರಿ ಅರ್ಪಿಸುವ ಗಬ್ಬರ್ ಸಿಂಗ್ ಸಿನಿಮಾದಲ್ಲಿ ಸತೀಶ್ ಪೂಜಾರಿ ಬಾರ್ಕೂರ್ ನಿರ್ಮಾಪಕರಾಗಿ ಕತೆ ಚಿತ್ರಕತೆ ಬರೆದಿದ್ದಾರೆ. ಪ್ರದೀಪ್ ನಿರ್ದೇಶನದಲ್ಲಿ ಪುಷ್ಪರಾಜ್ ಮತ್ತು ಜಯರಾಜ್ ಸಹ ನಿರ್ದೇಶನದಲ್ಲಿ ಸಿನಿಮಾ ತಯಾರಾಗಿದ್ದು, ಮಧು ಸುರತ್ಕಲ್ ಸಂಭಾಷಣೆಯನ್ನ ಬರೆದಿದ್ದಾರೆ. ಶರಣ್ ಶೆಟ್ಟಿ ನಾಯಕ ಹಾಗೆಯೇ ವೆನ್ಸಿಟಾ ಡಯಾಸ್ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಮುಖ್ಯ ಭೂಮಿಕೆಯಲ್ಲಿ ಹಾಸ್ಯ ನಟರಾದ ನವೀನ್ ಡಿ ಪಡೀಲ್, ಅರವಿಂದ್ ಬೋಲಾರ್, ಭೋಜರಾಜ್ ವಾಮಂಜೂರು, ರವಿ ರಾಮಕುಂಜ ಸೇರಿದಂತೆ ಹಲವಾರು ಹಾಸ್ಯ ಕಲಾವಿದರು ಚಿತ್ರದಲ್ಲಿದ್ದಾರೆ. ಕರಾವಳಿಯ ಮಂಗಳೂರು, ಉಡುಪಿ, ಬ್ರಹ್ಮಾವರ, ಕಾರ್ಕಳ, ಬೈಂದೂರು ಮತ್ತಿತರ ಪ್ರದೇಶದಲ್ಲಿ ಸಿನಿಮಾ ಚಿತ್ರೀಕರಣ ನಡೆಸಲಾಗಿದೆ. ಮೇ ಮೂರರಿಂದ ದಕ್ಷಿಣ ಕನ್ನಡ, ಉಡುಪಿ, ಕೊಡಗು, ಶಿವಮೊಗ್ಗ ಜಿಲ್ಲೆಗಳಲ್ಲಿ ಥಿಯೇಟರ್ನ ಸಿನಿಮಾ ಪ್ರದರ್ಶನಗೊಳ್ಳಲಿದೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ಗಬ್ಬರ್ ಸಿಂಗ್ ಸಿನಿಮಾದ ನಾಯಕ ನಟ ಶರಣ್ ಶೆಟ್ಟಿ, ನಾಯಕಿ ನಟಿ ವೆನ್ಸಿಟಾ ಡಯಾಸ್ ಸಿನಿಮಾದ ಬಗ್ಗೆ ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿದ್ರು.
ಕಲಾವಿದರು ನವೀನ್ ಪಡೀಲ್, ವಾಮಂಜೂರು, ಪ್ರಸನ್ನ ಬೈಲೂರು, ಬೋಳಾರು, ಉಮೇಶ್ ಮಿಜಾರು, ರವಿ ರಾಮಕುಂಜ ಬೊಕ್ಕ ಪ್ರಜ್ವಲ್ ಅತ್ತವರ. ಅಂಚನೆ ನಮ್ಮ ಬಾರಿ ಪೊರ್ಲ ಕಂಠದ ಒಂಜಿ ನಾಯಕಿ ನಟಿಯಾದ ಜಿನ್ಸಿಟಾ ಡಿಸೋಜಾ,
Vencita Dias. Vencita Dias.
ಆ ವೆನ್ಸಿಟಾ ಡಯಸ್ Dias ಮೇರ್ಲರ್ಲೇರು ಬಾರಿ ಪೊರ್ಲುದ ಅಭಿನಯ ಮಲ್ತೇರು.
Dias.
ಬಾರಿ ಶೋಕುದ ಪದ ಉಂಡು. ತುಳುನಾಡ್ದ ಮಾತೆರ್ಲ ಈ ಪೊರ್ಲಗಂಟದ ಸಿನಿಮೊನು, ಗಬ್ಬರ್ ಸಿಂಗ್ ಪನ್ಪಿನ ಸಿನಿಮೊನು ಮಾತೆರ್ಲ ಮೋಕೆಡ್ ಎದುಕೊಲ್ಲೆ, ತುಳು ಭಾಷೆನ್ ಒರಿಪಾಲೆ. ನಿಕುಲು ಕೊರ್ಪಿನ ಆ ಟಿಕೆಟ್ ಒಂಜಿ ನೂದು ರೂಪಾಯಿ ಇನ್ನೂರು ರೂಪಾಯ ಈ ತುಳು ಭಾಷೆಗೆ ಬೋಡಾದ್ ಒಂಜಿ ನಿಕಲ್ನ ಒಂಜಿ ಕಾಣಿಕೆ ಪಂಡುದು ಎನ್ನಿದು ಈ ತುಳು ಪಿಕ್ಚರ್ ನಿಕುಲು ಗೆಂದದ ಕೊರಡು ಎದುಕೊಲ್ಲೆ. ಈ ಸಿನಿಮೊನು ಕತೆ ಬರೆದು ನಿರ್ದೇಶನ ಮಲ್ ಸಂಭಾಷಣೆ ಬರೆ ಬರೆಯಿನಾರು ಸತೀಶ್ ಪೂಜಾರಿ ಬಾರ್ಕೂರ್, ಸಂಭಾಷಣೆ ಬರೆಯಿನಾರು ಮಧು ಸುರತ್ಕಲ್. ಅಂಚನೆ ಈ ಸಿನಿಮಾನು ನಿರ್ದೇಶನ ಮಲ್ತಿನಾರು ಪ್ರದೀಪ್ ಬೈಕಾಡಿ. ಸುಮಾರು ಸಿನಿಮಾ ಮಲ್ದೇರು, ಕನ್ನಡ ಸಿನಿಮಾ ಮಲ್ದೇರು. ಈ ತುಳು ಸಿನಿಮಾನು ಫಸ್ಟ್ ಅದು ಅಂದಂದು ಸಂಭಾಷಣೆ. ಅಂಚನೆ ಸಹ ನಿರ್ದೇಶನ ಮಲ್ತಿನಾರು ಪುಷ್ಪರಾಜ್ ರೈ ಬೊಕ್ಕ ಜಯರಾಜ್ ಪಂಡ್. ನಮ್ಮೊಟ್ಟಿಗೆ ಭಾಗ್ಯರಾಜ್ ಇತ್ತೇರು. ಅಂಚನೆ ಉದಯ ಆಳ್ವ ಮೇರ್ಲ ಅಭಿನಯ ಮಲ್ತೇರು. ಗಿರೀಶ್ ರೈ ನೆಟ್ ಬಾರಿ ಒಂಜಿ ವಿಲನ್ ಮಲ್ತ್ ಕ್ಯಾರೆಕ್ಟರ್ ಮಲ್ತ್ ಬಾರಿ ಪುದರ್ ಮಲ್ತಿನಾರು.
ಗಿರೀಶ್ ಶೆಟ್ಟಿ
Sandeep.
Okay,
Sandeep. Sandeep.
Girish Shetty
ಆ ಗಿರೀಶ್ ಶೆಟ್ಟಿ Kateel,
Sir Sandeep.
Girish Shetty Kateel, Sandeep Bhakta
ಬೊಕ್ಕ Sandeep ಭಕ್ತ ಆರ್ಲ ಒಂಜಿ ವಿಲನ್ ಕ್ಯಾರೆಕ್ಟರ್ ಮಲ್ತೇರು.
Sandeep.
ಬಾರಿ ಪೊರ್ಲುದ ಸಿನಿಮಾ ಪ್ರೊಡ್ಯೂಸ್ ಮಲ್ತೇರು ಆರು.
ಪ್ರೊಡ್ಯೂಸರ್ಲ ಮಲ್ದೆರ್ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ಲ
ಅಂಚನೆ ಸತೀಶ್ ಬಾರ್ಕೂರು ಕತೆ ಸಂಭಾಷಣೆ ಬರೆದು ನಿರ್ಮಾಣ ಮಲ್ತಿನಾರು.
ಬಾರ್ಕೂರು ಬಾರ್ಕೂರು.
ಆರ್ಲಂಜೆಟ್ ಅಭಿನಯ ಮಲ್ತೇರು.
ನಮಸ್ಕಾರ, ನನ್ನ ಹೆಸರು ವೆನ್ಸಿಟಾ ಡಾಯಸ್. ನಾನು ಮಂಗಳೂರಲ್ಲಿ ಡಿಗ್ರಿ ಮಾಡ್ತಾ ಇದ್ದೇನೆ, Saint Aloysius deemed to be university ಕಾಲೇಜಲ್ಲಿ. ಮತ್ತು side by side acting pursue ಮಾಡ್ತಾ ಇದ್ದೇನೆ. ಸೊ ಗಬ್ಬರ್ ಸಿಂಗ್ ಮೂವಿ ಮೇ ತರ್ಡಿಗೆ ರಿಲೀಸ್ ಆಗ್ತಾ ಇದೆ.
ಪಾಯಿಂಟ್
ಸೊ ನಮಗೆಲ್ರಿಗೂ ಗೊತ್ತು, ಮೀಡಿಯಾದವರು ಪ್ರಮೋಷನ್ ಪಬ್ಲಿಸಿಟಿ ಮಾಡಿದರೆ ಮಾತ್ರ ನಮ್ಮ ಮೂವಿ ಗೆಲ್ತ ಗೆಲ್ತದೆ. ನಮ್ಮದು ಮೂವಿ ಅಲ್ಲ, ಯಾವುದು ಮೀಡಿಯಾದವರು ನಮಗೆ ಸಪೋರ್ಟ್ ಮಾಡಿದರೆ, ಹೆಲ್ಪ್ ಮಾಡಿದರೆ ಯಾವುದು ಮೂವಿ ಸಹ ಒಳ್ಳೆ ಸ್ಥಾನಕ್ಕೆ ಅದು ಹೋಗ್ತದೆ ಅಂತ ನಮ್ಮೆಲ್ಲರಿಗೂ ಗೊತ್ತು. ಸೊ ಈ ಗಬ್ಬರ್ ಸಿಂಗ್ ಮೂವಿಯಲ್ಲಿ ನಾನು ಹೀರೋಯಿನ್ ಆಗಿ ಕೆಲಸ ಮಾಡಿದ್ದೇನೆ. ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಿ ಹೇಳಿದರೆ ನನ್ನ ಒಂದು ಸ್ವೀಟ್ ಕ್ಯಾರೆಕ್ಟರ್, ಗರ್ಲಿಶ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಮತ್ತು ನಮ್ಮೆಲ್ಲರಿಗೂ ಗೊತ್ತು, ಒಂದು ಮೂವಿ ಮಾಡಲಿಕ್ಕೆ ಎಷ್ಟು ಕಷ್ಟ ಕಷ್ಟದಿಂದ ಅವರು ಮೂವಿ ಮಾಡ್ತಾರೆ. ಪ್ರೊಡ್ಯೂಸರ್ ಆಗಲಿ ತುಂಬ ಹಣ ಖರ್ಚು ಮಾಡ್ತಾರೆ ಈ ಮೂವಿಗೋಸ್ಕರ. ಈ ಮೂವಿ ನಾಲ್ಕು ವರ್ಷ ನಂತರ ರಿಲೀಸ್ ಆಗೋದು. ಈ ಮೂವಿ ಆಗುವಾಗ ನನಗೆ ಸೆವೆಂಟೀನ್ ಆ್ಯಂಡ್ ಹಾಫ್ ಇಯರ್ಸ್ ಅಂತ ಹೇಳ್ಬೋದು. ಈಗ ನನಗೆ ಟ್ವೆಂಟಿ ಒನ್ ಆಗಿದೆ. ಸೊ ಕೊರೋನಾ ಪ್ರಾಬ್ಲಮ್ಸ್, ತುಂಬ ಪ್ರಾಬ್ಲಮ್ಸ್ ಎಲ್ಲ ಫೇಸ್ ಆಗಿ ಈ ಮೂವಿ ರಿಲೀಸ್ ಆಗ್ತಾ ಇದೆ. ನಮಗೆ ರಿಲೀಸ್ ಆಗೋದೇ ನಮ್ಗೆ ನಮಗೆ ಒಂದು ದೊಡ್ಡ ಅಭಿಮಾನ ಅಂತ ಹೇಳ್ಬೋದು. ಯಾಕಂದರೆ ತುಂಬ ಮೂವೀಸ್ ರಿಲೀಸ್ ಆಗೋದಿಲ್ಲ ಶೂಟ್ ಆಗಿ. ಆದರೆ ನಮ್ಮದು ಪ್ರೊಡ್ಯೂಸರ್ ಗಿವ್ ಅಪ್ ಮಾಡಲಿಲ್ಲ ಈ ಮೂವಿಯಲ್ಲಿ. ನಾಲ್ಕು ವರ್ಷ ನಂತರ ಸಹ ಅವರು ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ನಮಗೆ ಒಂದು ಅಭಿಮಾನ ಅವರ ಮೇಲೆ. ಮತ್ತು ಎಲ್ಲರೂ ಈ ಸೆಟ್ ಬಗ್ಗೆ ಮಾತಾಡಲಿಕ್ಕೆ, ಗಬ್ಬರ್ ಸಿಂಗ್ ಮೂವಿ ಸೆಟ್ ಎಲ್ಲರೂ ತುಂಬ ಒಳ್ಳೆ ಆರ್ಟಿಸ್ಟ್ ಇದ್ದಾರೆ. ಅರವಿಂದ್ ಬೋಳಾರ್ ಸರ್, ಇವರು ತುಂಬ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ತುಂಬ ಕಾಮಿಡಿ ಕ್ಯಾರೆಕ್ಟರ್ ಇದೆ ಅವರಿಗೆ. ಮೂವಿ ನಾವು ನಾನು ಮೂವಿ ನೋಡಿದ್ದೇನೆ. ಸೊ ತುಂಬ ಒಳ್ಳೆ ಆರ್ಟಿಸ್ಟ್ ಇದ್ದಾರೆ. Bhojaraj sir, Aravind Bolar sir, Naveen sir ತುಂಬ ಇದ್ದಾರೆ.
ಉಮೇಶ್ ಪೂಜಾರಿ.
ಉಮೇಶ್ ಪೂಜಾರಿ ಮತ್ತು ಶರಣ್ ಹೀರೋ, ಅವರು ಹೀರೋ ತುಂಬ ಫುಲ್ ಎಂತ ಹ್ಯಾಂಡ್ಸಮ್ ಇದ್ದಾನೆ ಹೀರೋ ಆಗಿ, ಮತ್ತು ಪೊಲೀಸ್ ಗಬ್ಬರ್ ಸಿಂಗ್ ಹಾಗೆ ಇದ್ದಾನೆ ಅವರು. ಸೊ ಈ ಮೂವಿ ತುಂಬ ಒಳ್ಳೆ ಇದೆ. ನೀವೆಲ್ಲರೂ ಸಪೋರ್ಟ್ ಮಾಡಿದರೆ ನಮ್ಮ ಮೂವಿ ಗೆಲ್ತದೆ ಅಂತ ನಿಮ್ಮ ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. So thank you so much ಎಲ್ರಿಗೂ.